ನಮಸ್ಕಾರ. ಒಂದು ಪುಸ್ತಕದ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಆ ಪುಸ್ತಕ ಯಾವುದು ಅಂದರೆ ಐ ಆಮ್ ದಟ್, ಇಂಗ್ಲೀಷ್ ಪುಸ್ತಕ ಅದು. ಅದೇ ಇಂಗ್ಲೀಷಲ್ಲಿ ಮಾತಾಡಲ್ಲ, ಕನ್ನಡದಲ್ಲಿ ಮಾತಾಡ್ತೀನಿ. ಆ ಇಂ ಇಂಗ್ ಇಂಗ್ಲೀಷ್ ಪುಸ್ತಕ ಏನು ಅಂತಂದರೆ ಐ ಆಮ್ ದಟ್ ಅಂತ ಒಂದು ಶಿರೋನಾಮೆ ಅದಕ್ಕೆ ಕೊಟ್ಟಿದ್ದಾರೆ. ಅದು ಬರೆದವರು ಮಾರಿಸ್ ಫ್ರೆಡ್ಮನ್ ಅಂತ. ಅವರು ಪೋಲೆಂಡ್ ದೇಶದ ಥಿಯೋಸಾಫಿಸ್ಟ್ ಅಂತಾರೆ, ಅಂದರೆ ತತ್ವಜ್ಞಾನಿ ಅವರು, ಎಂಜಿನಿಯರ್ ಬೇಸಿಕಲಿ. ಅವರು ನಮ್ಮ ದೇಶಕ್ಕೆ ಬರ್ತಾರೆ. ಅವರು ಮಹಾತ್ಮ ಗಾಂಧಿಯವರ ಅನುಯಾಯಿ ಆಗ್ತಾರೆ, ನೆಹರೂಜಿಯವರ ನಿಕಟ ಸಂಪರ್ಕಕ್ಕೆ ಬರ್ತಾರೆ, ಸ್ನೇಹಿತರಾಗ್ತಾರೆ. ನಮ್ಮ ಕಾನ್ಸ್ಟಿಟ್ಯೂಷನ್ ಬರಿಬೇಕಾದ್ರೆ ಇವರು ಕೂಡ ಅದಕ್ಕೆ ಸಹಾಯ ಮಾಡಿದ್ದಾರೆ ಅಂತ ದಾಖಲೆ ಇದೆ. ಅದ್ರ ಜೊತೆಗೆ ಬೆಂಗಳೂರಲ್ಲಿ ಮೈಸೂರು ಲ್ಯಾಂಪ್ಸ್ ಕಾರ್ಖಾನೆಯಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಕೂಡ ಕೆಲಸ ಮಾಡ್ಯಾರ. ಅಂದರೆ ಆ ಥರ ಉನ್ನತ ಸ್ಥಾನದಲ್ಲಿದ್ದವರು ಅವರು. ಮ ರಮಣ ಮಹರ್ಷಿಯವರ ಸಂಪರ್ಕಕ್ಕೆ ಬಂದು ಅವರು ನಾನು ಯಾರು ಅಂತ ಜಿಜ್ಞಾಸೆ ರಮಣ ಮಹರ್ಷಿಯವ್ರದ್ದು, ಆ ತತ್ವ, ಆ ಒಂದು ಧ್ಯಾನ ಅದನ್ನು ಅಳವಡಿಸ್ಕೋತಾರೆ. ಅದೇ ಇದಕ್ಕೆ ಅದೇ ಕಾಲದಲ್ಲಿದ್ದಿದ್ದವರು ನಿಸರ್ಗದತ್ತ ಮಹಾರಾಜ ಅಂತ. ಅವರು ಮಹಾರಾಷ್ಟ್ರದವರು, ಮರಾಠಿ ಭಾಷೆ ಮಾತಾಡೋರು. ಕಂಡಲ್ಗಾಂವ್ ಅಂತ ಒಂದು ಗ್ರಾಮದಿಂದ ಅವ್ರು ಬಂದವರು. ಯಾರು? ನಿಸರ್ಗದತ್ತ ಮಹಾರಾಜ್. ಅವ್ರ ಮೊದಲನೇ ಹೆಸರು ಮಾರುತಿ, ಆಮೇಲೆ ಸಂತರಾದ ಮೇಲೆ ಅವ್ರಿಗೆ ನಿಸರ್ಗದತ್ತ ಅಂತ ಕರೆದ್ರು. ಅವರಿಗೆ ಬಿ ಡಿ ಬಾಬಾ ಅಂತಲೇ ಕರೀತಾ ಇದ್ರಂತೆ ಅವಾಗ. ಅವರು ಕಡುಬಡವರು. ಯಾರು? ನಮ್ಮ ನಿಸರ್ಗದತ್ತ ಮಹಾರಾಜರು. ಸಂತರಾದರೂ ಕೂಡ ಅವರು ಎಲ್ಲದರಲ್ಲೂ ತೃಪ್ತಿ ಇತ್ತು ಅವರಿಗೆ, ಸಂತೋಷ ಇತ್ತು, ಅರಿವಿತ್ತು. ಅವ್ರ ಬದುಕು ಓದ್ತಾ ಇದ್ರೆ ಕೇಳ್ತಾ ಇದ್ರೇ ಆ ಥರ ನಾವು ಬದುಕೋಣಪ್ಪ ಅಂತ ಅನಿಸುತ್ತೆ. ಅನ್ಸೋದೇನು, ಹಾಗೆ ಆಗಬೇಕು ಅಂತ. ಅದು ಬಿಟ್ಟರೆ ಬೇರೆ ಏನಪ್ಪ, ಅದಕ್ಕಿಂತ ಯಾಕೆ ಬೇರೆ ಜೀವನ ಅನ್ನೋ ಥರ ಆಗುತ್ತೆ. ಅಂಥ ಬದುಕು. ಅವ್ರ ಸಂಪರ್ಕಕ್ಕೆ ಬರ್ತಾರೆ ಮಾರಿಸ್ ಫ್ರೆಡ್ಮನ್. ಮರಾಠಿ ಭಾಷೆ ಮಾತಾಡ್ತಾ ಇದ್ದಿದ್ದ ನಿಸರ್ಗದತ್ತ ತಮ್ಮ ಅನುಯಾಯಿಗಳಿಗೆ, ಅವರ ಹತ್ರ ಬಂದ ಅನುಯಾಯಿಗಳು, ಶಿಷ್ಯರು, ಸಾಧಕರು ಅಂತ ವಿದೇಶದವ್ರು ಭಾಳ ಬರೋರು ಅವ್ರಿಗೆ ಆ ಥರ. ಅದನ್ನು ರೆಕಾರ್ಡ್ ಮಾಡ್ತಾಯಿದ್ರು ಯಾರು? ಈ ಮಾರಿಸ್ ಫ್ರೆಡ್ಮನ್ ಅವರು. ಆ ಸಂಭಾಷಣೆ, ಪ್ರಶ್ನೋತ್ತರಗಳನ್ನ ಅದನ್ನು ಸಂಗ್ರಹ ಮಾಡಿ ಅದನ್ನು ಅವರು ಇಂಗ್ಲೀಷ್ ಪುಸ್ತಕ ಐ ಆಮ್ ದಟ್ ಅಂತ ಬರೆದ್ರು. ಅದು ಒಂದು ಮುನ್ನೂರೈವತ್ತು ನಾನ್ನೂರು ಪೇ ಪುಟಗಳಿವೆ. ಅದು ನನಗೆ ಹೆಂಗೋ ಅಕಸ್ಮಾತ್ ಸಿಗ್ತದು. ಆ ಪುಸ್ತಕ ಓದಿದಾಗ ನನಗೆ ಅಷ್ಟು ಅದ್ಭುತವಾಗಿದೆಯಪ್ಪ ಈ ಥರ ಪುಸ್ತಕ, ಈ ಥರ ಅಂದರೆ ಆ ಓದ್ತಾ ಇರ್ಬೇಕಾದ್ರೆ ಅದರಲ್ಲಿರುವಂಥ ಸಾರ ಇದೆಯಲ್ಲ, ಅದನ್ನು ಹೇಳೋ ರೀತಿ, ಅವರು ಆ ಪದಗಳು ಉಪಯೋಗಿಸಿ ಹೇಳೋ ರೀತಿ ತಕ್ಷಣ ಓದುಗರಿಗೆ ಅರ್ಥ ಆಗುವಂಥ ರೀತಿ. ಮತ್ತು ಇದು ಆಧ್ಯಾತ್ಮಿಕ ಆದ್ರೂ ನಿಜ ಜೀವನದಲ್ಲಿ ಬದುಕುವಂಥದ್ದು, ಈಗ ಇಲ್ಲಿ ಇಲ್ಲಿ ಬದುಕುವಂಥದ್ದು, ಆ ನಾವು ಸತ್ತ ಮೇಲೆ ಅಲ್ಲ, ಸ್ವರ್ಗ ನರಕ ಆ ಥರ ಏನಿಲ್ಲ, ಇಲ್ಲೇ ಬದುಕೋದು. ಆ ಬದುಕೋ ದಾರಿನ ಅವರು ಪ್ರಶ್ನೋತ್ತರಗಳಲ್ಲಿ ಹೇಳಿಸಿದ್ದಾರೆ, ಎಷ್ಟು ಚೆನ್ನಾಗಿ ಆಗಿದೆ ಅನ್ನೋದು ಮನದಟ್ಟಾಯಿತು. ಅದನ್ನು ನನಗೇನನ್ಸುತ್ತು, ಕನ್ನಡದಲ್ಲಿ ಅನುವಾದ ಮಾಡಿದ್ರೆ ಹೇಗಿರುತ್ತೆ, ಕನ್ನಡ ಜನಗಳಿಗೆ ಇದು ಸಿಗಬೇಕು ಅಂದರೆ ನಮಗೆ ಮಾ ಇದು ಭಗವದ್ಗೀತೆ, ಉಪನಿಷತ್ತುಗಳು, ವೇದಗಳು, ಬ್ರಹ್ಮಸೂತ್ರ ಇವೆಲ್ಲ ನಮ್ಮ ಶಾಸ್ತ್ರ ಗ್ರಂಥಗಳು. ಅದನ್ನು ನಾವು ಓದ್ತೀವ, ಓದೋಕ್ಕೆ ಕಷ್ಟ, ಅರ್ಥ ಮಾಡ್ಕೊಳ್ಳೋದು ಕಷ್ಟ, ಸಂಸ್ಕೃತದಲ್ಲೇ ಹೆಚ್ಚಿಗೆ ಅವು. ಆದ್ರೂ ಭಾಷಾಂತರ ಆಗಿದೆ. ಶ್ರೀರಾಮ ರಾಮಕೃಷ್ಣ ಪರಮ ಇದು ಇದರಲ್ಲಿ ಮಠದವರು ಮಾಡಿದ್ದಾರೆ. ಆದ್ರೂ ಹೆಚ್ಚಿಗೆ ಜನ ಓದಲ್ಲ, ಓದೋರು ಕೂಡ ಕಡಿಮೆ ಅಂತರ. ಈ ಪುಸ್ತಕ ಚೆನ್ನಾಗಿದೆ, ಸರಳವಾಗಿದೆ. ಹಾಗಾಗಿ ಕನ್ನಡದಲ್ಲಿ ಬರೆಯೋಣ, ಹೆಚ್ಚಿಗೆ ಓದಿದ ಓದೋರು ತಮ್ಮ ಸಂತೋಷ, ಅರಿವು, ಪ್ರೀತಿ ಇದನ್ನು ಅವ್ರಿಗೆ ಗೊತ್ತಾಗ್ಬಿಟ್ರೆ, ಯಾವುದೇ ಪ್ರಯತ್ನ ಇಲ್ಲದೆ ಬದುಕ್ಬೋದು ಅಂತ ಗೊತ್ತಾಗ್ಬಿಟ್ರೆ, ಆ ರೀತಿ ಬದುಕಿದ್ರೆ ಅವರು ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ. ಅದರಲ್ಲಿ ಎಲ್ಲೋ ನನಗೂ ಕೂಡ ಓದ್ತಾ ಇದ್ದಾಗ ಅದು ಅರಿವಾಗಿ ಆ ಸಂತೋಷ ಬಂದಿದೆ, ಅದನ್ನು ಹಂಚ್ಕೋಬೇಕು ಅನ್ನಿಸ್ತು ನನಗೆ. ಹಾಗೆ ಕನ್ನಡ ಅನುವಾದ ಆಯಿತು. ನೂರೊಂದು ಅಧ್ಯಾಯ ಇದೆ. ಆ ನೂರೊಂದು ಅಧ್ಯಾಯಗಳು ಕೂಡ ಅದನ್ನು ಕನ್ನಡದಲ್ಲಿ ಬರೆಯುವಂಥದ್ದಾಯಿತು. ಒಂದು ಆರುನೂರೈವತ್ತು ಪುಟಗಳಾಯಿತು. ಅದನ್ನು ಪ್ರಕಟಣೆಯೂ ಆಯಿತು. ಅದೊಂದು ಸಾವಿರ ಪುಸ್ತಕ ಆಯಿತು, ಒಂದು ಏಳ್ನೂರೈವತ್ತು ಪುಸ್ತಕಗಳು ಮಾರಾಯಿತು. ನನಗೆ ಅನ್ನಿಸ್ತು ಈ ಪುಸ್ತಕಗಳು ಓದೋರು ಕಡಿಮೆ <laughs> ಅಲ್ವಾ, ಓದೋರು ಕಡಿಮೆ ಆಗಿರೋದ್ರಿಂದ ಆಮೇಲೆ ಓದಿದ್ರೂ ಅರ್ಥ ಆಗಲ್ಲ ಈ ಥರದ್ದು. ಹಾಗಾಗಿ ರೆಕಾರ್ಡ್ ಮಾಡೋಣ. ಈ ಸ್ಟಾರ್ ಮೇಕರಲ್ಲಿ ನನಗೆ ಒಂಥರ ಈಗ ಎರಡು ಮೂರು ವರ್ಷದಿಂದ ಸ್ಟಾರ್ ಮೇಕರಲ್ಲಿ ಹಾಡ್ತಾ ಇರ್ಬೇಕಾದ್ರೆ, ಮೊದಲೆಲ್ಲ ಹಾಡ್ತಾನೆ ಇರಲಿಲ್ಲ. ಈ ಹಾಡುಗಳು ಹಾಡ್ತಾ ಹಾಡ್ತಾ ನಂಗೆ ಅನ್ನಿಸ್ತು, ಈ ಪುಸ್ತಕ ಓದಿದ ಮೇಲೆ ಆಯ್ತೋ ಗೊತ್ತಿಲ್ಲ ನನಗೆ, ಆ ಥರ ಹಾಡುಗಳು ಹಾಡ್ತಾ ಹಾಡ್ತಾ ನನಗೆ ಒಳಗಡೆ ನನ್ನ ಹಾಡು ನಾನೇ ಕೇಳಿದಾಗ ಪರವಾಗಿಲ್ವೇ, ಆ ಒರಿಜಿನಲ್ ಸಿಂಗರ್ ಥರ ಹಾಡೋ ಥರ ಅಷ್ಟು ಮಟ್ಟಕ್ಕೆ ಆಗದೆ ಹೋದ್ರೂ ಒಂದು ತೃಪ್ತಿ ಇದೆ. ಅಂದರೆ ಕೆಡಿಸೋ ಅಂಥ ಹಾಡು ಹಾಡ್ತಾ ಇರಲಿಲ್ಲ, ಆದರೆ ತೃಪ್ತಿ ಇದೆ. ಯಾಕೆ ಅಂದರೆ ಸುಮಾರು ಕೇಳುಗರು ನನಗೆ ಅದನ್ನು ಕಳಿಸಿದ್ದಾರೆ, ಸುಮ್ಮನೆ ಸೂಪರ್ ಅನ್ನೋದಲ್ಲ, ಕಳಿಸಿದ್ದಾರೆ ಚೆನ್ನಾಗಿ ಹಾಡ್ತೀರಾ ಅಂತ. ನನಗೂ ಅನಿಸಿದೆ, ನಾನೇ ಕೇಳ್ತೀನಲ್ಲ ನನ್ನ ಹಾಡನ್ನು ನಾನೇ ಕೇಳ್ತೀನಿ, ಆ ಒರಿಜಿನಲ್ ಹಾಡನ್ನು ಕೇಳ್ತೀನಿ. ಆ ಕೇಳಿದಾಗ ಎಲ್ಲ ಒಂದು ಕಡೆ ಆ ಒಂದು ಹಂತದಲ್ಲಿದೆ ಅಂತ ಅಂದಾಗ ಖುಷಿ ಆಗುತ್ತೆ. ಇದೆಲ್ಲ ನನ್ನಲ್ಲಿ ಪರಿವರ್ತನೆ ಆಗಿದೆ, ಒಂದು ಭರವಸೆ ಬಂದಿದೆ.
ಈ ಪುಸ್ತಕ ಓದಿದ ಮೇಲೆ ಇರಬಹುದು ಇದು ಯೋಗ, ಅರಿವು, ಪ್ರಜ್ಞೆ, ಪ್ರೀತಿ ಅಂತ ಎಲ್ಲ ನನ್ನೊಳಗಡೆ ಆಗ್ತಾ ಇರಬೇಕಾದ್ರೆ, ಓಹೋ ಎಷ್ಟು ಚೆನ್ನಾಗಿ ಆಗ್ತಾ ಇದೆ, ನಡವಳಿಕೆಯಲ್ಲಿ ಬದಲಾವಣೆ ಆಗ್ತಿದೆ, ನನ್ನ ನಡವಳಿಕೆಯಲ್ಲಿ, ನನ್ನ ವಿಚಾರಗಳು ಮಾಡಬಾರ್ದು, ನನ್ನ ಇರುವಿಕೆಯಲ್ಲಿ ಬದಲಾವಣೆ ಆಗ್ತಿದೆ, ನನ್ನ ಗಮನ ಹರಿಸೋದು, ಇದೆಲ್ಲ ಬದಲಾವಣೆ ಆಗ್ತಾ ಇರೋದು ನೋಡಿ ನನಗನ್ನಿಸ್ತು ಇದನ್ನು ಕನ್ನಡ ಜನಸಾಮಾನ್ಯರಿಗೆ ಹಂಚೋಣ ಆ ಭಾಷೆಯಲ್ಲಿ ಅಂತ ಹೇಳಿ ಆ ಕನ್ನಡ ಪದಗಳನ್ನು ಆರಿಸಿ ಆರಿಸಿ ಒಂಥರ ಹೆಕ್ಕಿ ಹೆಕ್ಕಿ ಅಂತಾರಲ್ಲ, ಆ ಥರ ಆರಿಸಿ ಆರಿಸಿ ಬರೆದಿರೋ ಪುಸ್ತಕ ಇದು. ತುಂಬ ಶ್ರದ್ಧೆಯಿಂದ, ತುಂಬ ನಿಷ್ಠೆಯಿಂದ, ಓದೋರಿಗೆ ಚೆನ್ನಾಗೇ ಅರ್ಥ ಆಗಲಿ ಅನ್ನೋ ದೃಷ್ಟಿಯಿಂದ ನಾನು ಓದಿ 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 ಬರೆದಿದ್ದನ್ನು ಕೆಲವರು ತುಂಬ ಪರಿ ಪರಿಣಿತರು ಅಂತ ಅನಿಸ್ತಪ್ಪ, ಪಂಡಿತರು, ಪಾಮರು ಅಂತಾರೆ, ಆ ಥರ ಅವ್ರಿಗೂ ತೋರಿಸಿ ಓದಿಸಿ ಅದನ್ನೆಲ್ಲ ಸರಿ ಮಾಡಿ ಟಿಪ್ಪಣಿ ಬರೆಸಿ ಹಾಗೆ ಮಾಡಿರುವಂಥ ಇದು ಪುಸ್ತಕ. ಆದರೆ ಈಗ ಅನ್ನಿಸ್ತು ನನಗೆ, ಈ ಪುಸ್ತಕನ ಓದಿದರು ಓದೋರು ಅಷ್ಟು ಚೆನ್ನಾಗೇ ಓದಲ್ಲ, ರೆಕಾರ್ಡ್ ಮಾಡೋಣ. ರೆಕಾರ್ಡ್ ಮಾಡಿದ್ರೆ ಕೇಳ್ತಾರೆ, ಕೇಳಿ ಕೇಳಿ ಅವರಿಗೆ ಒಂಥರ ಹಾಡು ಕೇಳಿ ಅದನ್ನೇ ಹಾಡ್ತಾರಲ್ಲ, ಆ ಥರ ಆಗ್ಬೋದು. ಅದು ಎಲ್ಲ ಒಳಗಡೆ ಅವರಿಗೆ ಅದು ಕೊರಿತಾ ಇರುತ್ತೆ ಕೇಳ್ತಾ ಕೇಳ್ತಾ ಈ ಥರ ಪ ಪದಗಳು. ಆಮೇಲೆ ಭಗವಾನ್ ಹೇಳೋವಂಥ ಸತ್ಯ ನುಡಿಗಳು. ಭಗವಾನ್ ಹೇಳ್ತಾರೆ, ಭಗವಾನ್ ಹೇಳೋದು, ನಮ್ಮ ಇರುವಿಕೆಯೇ ಸತ್ಯ. ಅವ್ರು ಹೇಳೋದು ಸತ್ಯಾನ್ವೇಷಣೆ ನಮ್ಮ ಹೊರಗಡೆ ಇಲ್ಲ. ನಾವು ಸತ್ಯ ಆಚೆ ಕಡೆ ಹುಡುಕ್ಬೇಕಾಗಿಲ್ಲ, ಅಂತರ್ವೀಕ್ಷಣೆಯಿಂದಲೇ ಸತ್ಯ ದರ್ಶನವಾಗುತ್ತದೆ. ಅಂತರ್ ಅಂದರೆ ಒಬ್ಬೊಬ್ಬ ಪ್ರತ್ಯೇಕವಾದ ವ್ಯಕ್ತಿಯು ಅಂತರ್ವೀಕ್ಷಣೆ, ನಾವು ಕಣ್ಮುಚ್ಕೊಂಡು ಧ್ಯಾನ ಮಾಡ್ತೀವಲ್ಲ ಹಾಗೆ ನಮ್ಮ ಒಳಗಡೆನೆ ನಾವು ನೋಡ್ಕೊಂಡಾಗ, ನಾವು ಹಾಡ್ತಾ ಇರ್ಬೇಕಾದ್ರೆ ನಾವೇ ಕೇಳಬೇಕು, ಕೇಳ್ತೀವಿ ನಾವು. ಆ ಕೇಳ್ತಾ ಇದ್ದಾಗ ನಮಗೆ ಗೊತ್ತಾಗುತ್ತೆ ನಮ್ಮ ಹಾಡು ಎಷ್ಟು ಚೆನ್ನಾಗಿದೆಯೋ ಚೆನ್ನಾಗಿಲ್ಲ ಅನ್ನೋದು. ಹಾಗೆ ಈಗ ಇಲ್ಲಿ ವರ್ತಮಾನದಲ್ಲಿ ಜಾಗೃತಿಯಿಂದ ಇರುವುದೇ ಜೀವನ. ಎಷ್ಟು ಚೆನ್ನಾಗಿರುತ್ತೆ. ಈಗ ವರ್ತಮಾನ ಕಾಲದಲ್ಲೇ ಎಲ್ಲ ಜರುಗೋದು. ನಾವು ಭವಿಷ್ಯತ್ತಲ್ಲೂ ಇಲ್ಲ, ಭೂತಕಾಲದಲ್ಲೂ ಇಲ್ಲ. ಭೂತಕಾಲದ ಹೊರಟೋಗಿದೆ, ಭವಿಷ್ಯತ್ ಗೊತ್ತಿಲ್ಲ, ವರ್ತಮಾನ ಕಾಲದಲ್ಲೇ ಇರೋದು ಜೀವನ. ಅಂದರೆ ಎಲ್ಲ ನಾನು ಊಟ ಮಾಡೋದು, ನಿದ್ದೆ ಮಾಡೋದು, ನಾನು ಸಾಯೋದು, ಆಡೋದು, ನಗೋದು, ಅಳೋದು, ಎಲ್ಲ ಒಲವು ನಗು ಎಲ್ಲ ಈಗಲೇ. ನಾನು ಶರೀರವಲ್ಲ, ನಾನು ಅಂತ ಸಾರ್ವತ್ರಿಕವಾಗಿ ನಾವು ಹೇಳ್ತೀವಲ್ಲ, ನಾನು ಅಂತ, ಅದು ಶರೀರವಲ್ಲ, ಮನಸ್ಸಲ್ಲ, ಅದು ಅದು ಇದು ಅಂತಹವನು ಇಂತಹವನು ಹೆಸರು ಆಕಾರಗಳಿಂದ ಗುರುತಿಸಿಕೊಳ್ಳುವ ವ್ಯಕ್ತಿಯಲ್ಲ. ನಾವೆಲ್ಲ ಹೇಳ್ತಾ ಇದ್ದೀವಲ್ಲ, ನಾವೆಲ್ಲ ಹೇಳ್ಬೇಕಾದ್ರೆ ನಿನ್ನ ಹೆಸರು ಹೇಳಪ್ಪ, ಯಾವ ಜಾತಿ, ಎಲ್ಲಿ ಹುಟ್ಟಿದೆ ಎಲ್ಲ, ಅದಲ್ಲ. ವ್ಯಕ್ತಿತ್ವ ಎನ್ನುವುದು ಇಲ್ಲ, ವ್ಯಕ್ತಿನೇ ಇಲ್ಲ, ವ್ಯಕ್ತಿತ್ವನೂ ಇಲ್ಲ. ಅವರಿಗೆ ನಾವೆಲ್ಲ ಏನು ಮಾಡ್ತಿದ್ದೀವಿ ಅದು ಯಾವುದೂ ಅಲ್ಲ ಅಂತ ಹೇಳ್ತಾರೆ.
ನಿಜ ಅಲ್ಲ. ಅವ್ರು ಹೇಳೋದಿರಲಿ, ನನಗೆ ಗೊತ್ತಾಗುತ್ತೆ ನಾನು ವ್ಯಕ್ತಿ, ನಾನು ಅಂಥವನು. ಆ, ಇಲ್ವಲ್ಲ, ಆಗೋಗಿದೆ ಅದು ಭೂತಕಾಲ. ಈಗೇನು ಮುಖ್ಯ, ಮುಂದೇನು ಗೊತ್ತಿಲ್ಲ, ಅದು ಮುಖ್ಯ. ಈ ಥರ ಅರ್ಥ ಆಗುತ್ತಲ್ಲ, ನಿಜ ಅದು. ನಶ್ವರವಾದದ್ದು ನಿಜವಲ್ಲ. ಯಾವುದು ನಶ್ ಬಂದು ಹೋಗುತ್ತಲ್ಲ, ನಶ್ವರ, ಬದಲಾವಣೆ ಆಗ್ತಿದೆಯಲ್ಲ, ಅದು ನಿಜ ಅಲ್ಲ ಅಂತ. ಅಂದರೆ ನಾವು ಅದನ್ನು ನಂಬ್ಕೊಂಡ್ಬಿಟ್ಟಿದ್ದೀವಿ, ಅದು ಅಲ್ಲ ಅಂತ. ಹೀಗೆ ಅದು ಹೇಳೋದು ನನಗೆ ನಂಬಿಕೆ ಆಯಿತು, ಅದನ್ನು ಹಂಚ್ಕೊಳ್ಳೋಣ ಅಂತ ಈ ಒಂದು ರೆಕಾರ್ಡಿಂಗ್ ಮಾಡೋಕ್ಕೆ ಇಷ್ಟಪಟ್ಟು, ನಿಮ್ಮ ಫೀಡ್ಬ್ಯಾಕ್ ಬಂದರೆ ಅದೇ ಥರ ಮುಂದುವರ್ಸೋಣ ಅಂತ ಅನಿಸುತ್ತೆ. Thank you for listening.